ಈಗ ಮುಂದಿನ ಕಾರ್ಯಕ್ರಮದ ಘಟ್ಟ ಒಂದು ಯಾರಾದರೂ ಹಾಡ್ಬೇಕಂದ್ರೆ, ಯಾರಾದರೂ ಏನೋ ಕಲೆಯನ್ನು ಪ್ರಸ್ತುತಪಡಿಸ್ಬೇಕಂದ್ರೆ ಅದಕ್ಕೊಂದು ಅವಕಾಶ ಅಂತ ಬೇಕು. ಅವಕಾಶ ಅಂದ್ರೆ ಸ್ಥಳಾವಕಾಶ ಬೇಕು, ನಿಮ್ಮೆಲ್ಲರ ಸಮಯ ಅವಕಾಶ ಬೇಕು. ಅಂತ ಒಂದು ಸಮಯ ಅವಕಾಶ ಮತ್ತು ಸ್ಥಳಾವಕಾಶವನ್ನು ಈ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಕಾಳಿಕಾದೇವಿ ದೇವಸ್ಥಾನದ ಕಮಿಟಿಯವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಈ ಒಂದು ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೆ ಒಂದು ಅವಕಾಶ ಕೊಟ್ಟಾರ. ಅವರಿಗೆಲ್ಲ ನೀವು ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಹುರಿದುಂಬಿಸಬೇಕು. ಅದೇ ತೆರನಾಗಿ ಈ ಕಾರ್ಯಕ್ರಮಕ್ಕೆ ಇದೇ ಗ್ರಾಮದವರಾಗಿರ್ತಕ್ಕಂಥ ಗೋಟೆ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸರ್ಗೆ ಒಂದು ನಿಮಿಷದ ಪಾದಪೂಜೆ ಮಾಡ್ತಾರೆ. ಅಲ್ಲಿವರೆಗೆ ನೀವು ಯಾರ್ಯಾರು ಸರ್ಗೆ ಏನಾದ್ರು ಮಾನ ಸನ್ಮಾನ ಸಣ್ಣ ಮಾನ ಮಾಡೋದಿದ್ರೆ ಅಂದ್ರೆ ಮಾಡ್ಬೋದು. ಸ್ವಲ್ಪ ಜಲ್ದಿ 5 ನಿಮಿಷನೇ ಮುಗಿಸಿ. ಹಲೋ, ಸಮಯ ಅವಕಾಶ ತುಂಬ ಕಡಿಮೆ ಇರೋದ್ರಿಂದ ಸ್ವಲ್ಪ ಜಲ್ದಿ ಜಲ್ದಿ ಮುಗಿಸಿರಂದ್ರೆ ಒಂದು 4 ಪದ 4 ಪ್ರಸ್ತುತಿಯನ್ನು ಅವರು ನಿಮ್ಮ ಮುಂದೆ ಒಂದು ಎಷ್ಟು ವರ್ಷದಿಂದ ಕಲಿತಾ ಇದ್ದಾರೆ ಅದರದ್ದೆಲ್ಲ ಇವತ್ತು ರಿಸಲ್ಟ್ಸ್ ನಿಮ್ಮ ಮುಂದೆ ತೋರ್ಪಡಿಸ್ತಾರೆ. ದಯವಿಟ್ಟು ಮೊಬೈಲ್ ಎಲ್ಲ ಮನ್ಯಾಗ ಇಟ್ಟು ಬಂದು ಪೆಟ್ಟಿಗೆ ಮೇಲೆ ಕೂತ್ರಂದ್ರೆ ಅವ್ರಿಗೆ ಮತ್ಯಾವ ಸಂಸ್ಕಾರ ಕೊಡೋದು ಜರೂರತ್ತಿಲ್ಲ. ಅವರು ಸ್ವರಗಳೊಂದಿಗೆ ಆಡಬೇಕು. ಆ ಸ್ವರಗಳೊಂದಿಗೆ ಆಡೋದು ಬಿಟ್ಟು ಸ್ಕ್ರೀನ್ ಜೊತೆ ಆಟ ಆಡತ್ತಾರೆ ಎಲ್ಲರೂ. ದಯವಿಟ್ಟು ತಾಯಂದ್ರಲ್ಲಿ ಒಂದು ನಾ ಎಲ್ಲರಿಗೂ ಕಾಲು ಬಿದ್ದು ಹೇಳ್ತೀನಿ, ನಮ್ಮ ಗಂಡು ಮಕ್ಳಿಗೆ ಕಲಿಸೋದು ಆಗೋದಿಲ್ಲ, ಎಲ್ಲ ನಿಮ್ಮ ಕೈಯಾಗ ಐತಿವ. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ಮಕ್ಕಳು ಮೊಬೈಲ್ ಹಿಡ್ದಿತ್ತು ಅಂದ್ರೆ ಅದನ್ನು ತೆಗೆದಿಟ್ಟು ಅವ್ರ ಕೈಯಾಗ ಒಂದು ಸ್ವರ ಸಾಧನೆಯನ್ನು ಕೊಡ್ರಿ ಅಂತ ಈ ಮೂಲಕ ಒಂದು ವಿನಂತಿಯನ್ನು ಮಾಡ್ತೀನಿ. ಕಾರ್ಯಕ್ರಮದ ಮುಂದಿನ ಘಟ್ಟ ಶಿವಣ್ಣ ಮಾಸ್ತರ್ ಸಿರುಗುಪ್ಪ ಇವರು ಹಾರ್ಮೋನಿಯಂ ಬಾರಿಸ್ತಾರೋ, ತಾಳ ಬಾರಿಸ್ತಾರೋ, ತಬಲಾ ಬಾರಿಸ್ತಾರೋ, ಹಾಡ್ತಾರೋ. ಅವರ ಸೇವೆ ಅಗಾಧ ಐತಿ ಭಜನಾ ಕ್ಷೇತ್ರದೊಳಗೆ. ಇವರು ಭಜನಾ ಕಲಾವಿದರಂದ್ರೆ ಹಗರ ಅಂತ ತಿಳ್ಕೊಬೇಡ್ರಿ, ನಮ್ಮ ಸಂಸ್ಕೃತಿಯ ರಾಯಭಾರ ಹೊತ್ತ ಬಂದಾರ ಅವ್ರು. ಅವ್ರ ಭಜನಾ ನಮ್ಮ ಮುಂದೆ ಹಾಡ್ಲಿಕ್ಕಂದ್ರೆ ಭಜನಾ ಏನೈತೆ ಅನ್ನೋದು ನಮ್ಗೆ ಗೊತ್ತಾಗ್ತಿದ್ದಿಲ್ಲ. ಒಂದು ದೇಶ ಅಳಗಾಲ ಆಗ್ಬೇಕಾಗಿತ್ತಂದ್ರ ಅದ್ರ ಮ್ಯಾಗ ಕತ್ತಿ ತಗೊಂಡು ಯುದ್ಧ ಮಾಡ್ಬೇಕಿಲ್ಲ.
ಗನ್ ತಗೊಂಡ ಫೈರಿಂಗ್ ಮಾಡ್ಬೇಕಾಗಿಲ್ಲ, ಬಾಂಬ್ ಹೋಗೋದು ಅಳಗ ಮಾಡ್ಬೇಕಾಗಿಲ್ಲ. ಏನ್ ಮಾಡ್ತಾರೋ ಬಂದ ನಮ್ಮ ಸಂಸ್ಕೃತಿಯ ಮ್ಯಾಲ ದಾಳಿ ಮಾಡ್ತಾರೆ. ಸಂಸ್ಕೃತಿ ಮ್ಯಾಲ ದಾಳಿ ಆತಂದ್ರ ಆ ದೇಶ ಆಟೋಮೆಟಿಕ್ ಸರ್ವನಾಶ ಆಗ್ಲಿಕ್ಕೆ ಒಂದು ತಳಹದಿ ಆಗ್ತದೆ. ಅದ್ರ ಸಲುವಾಗಿ ನೀವೆಲ್ಲ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸರಿ. ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ಒಂದು ಚಪ್ಪಾಳೆ ಬರಬೇಕು. ಅದಕ್ಕೆ ನಮ್ಮ ಭಜನಾ ಕಲೆಯ ಸಂಸ್ಕೃತಿಯ ರಾಯಭಾರ ಹೊತ್ತು ಶಿವಣ್ಣ ಮಾಸ್ತರ್ ಶಿವಗುಪ್ಪಿ ಅವರು ಹಾಗೂ ಸಂಗಡಿಯರು ಬಂದಾರ. ಸರ್ಗೆ ಸನ್ಮಾನ ಮಾಡ್ಬೇಕು. ಅವರು ಅವ್ರ ಕೈಯಾಗ ಒಂದು ಸ್ವರ ಸಾಧನೆ ಮಾಡ್ಯಾರ ಅಂತೇಳಿ ಈ ಮೂಲಕ ಕೇಳ್ಕೊತ. ಬರ್ರಿ ಕಾಕ, ಜಲ್ದಿ ಬರ್ರಿ.
ವಿಡಿಯೋ ಪ್ಲೇ ಆಗತ್ತಲ್ಲ ನಿಮ್ಗೆ? ಲೈವ್ ಐತೇನ್ರಿ ಇದು?
Video play.
ಸ್ವಲ್ಪ ಜಲ್ದಿ ಜಲ್ದಿ ಮುಗಿಸ್ರಿ.
ಲೈವ್ ಮಾಡಿದ್ರೆ ನೆಟ್ವರ್ಕ್ ಹೋಗುದು ಬರೋದು ಮಾಡುತ್ತೆ.
ಹಾಂ, ಅದ್ರಾಗ ಸರಿ, ನಾ ಪ್ಲೇ ಮಾಡಿ ಹಾಕ್ತೀನಿ.
ಬೆಳಕಿಗೋಸ್ಕರ ಮೈ ಸುಟ್ಟುಕೊಂಡ ಬತ್ತಿ ಯಾರಿಗೂ ಕಾಣಿಸೋದಿಲ್ಲ. ಬೆಳಕಿಗೋಸ್ಕರ ತನ್ನ ಮೈ ತಾನು ಸುಟ್ಟುಕೊಂಡ ಬತ್ತಿ ಯಾರಿಗೂ ಕಾಣಿಸೋದಿಲ್ಲ. ಮತ್ತು ಆ ಬೆಳಕಿಗೋಸ್ಕರ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಿರ್ತಕ್ಕಂಥ ಎಣ್ಣೆ ಅದು ಯಾರಿಗೂ ಕಾಣಿಸೋದಿಲ್ಲ. ಆಮ್ಯಾಗ ಜೀವನನು ಹಂಗ, ಅದಕ್ಕೆ ಆಶ್ರಯ ಕೊಟ್ಟಂತ ಪಣತಿನೂ ಯಾರಿಗೂ ಕಾಣಿಸೋದಿಲ್ಲ. ನಾವೆಲ್ಲ ಏನ್ ಮಾಡ್ತೀವಿ? ಬರೇ ಬೆಳಕ. ಆ ಬೆಳಕಿನೊಳಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಅಂತಪ್ಪ ಒಂದು ಸುಂದರವಾದ ನುಡಿಮುತ್ತಿನೊಂದಿಗೆ ಇವತ್ತ ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿ ಏನು ಹಿಂದೆ ಮ್ಯಾಲ ಕೂತಾರಲ್ಲ, ಮೊದಲು ಅವ್ರನ್ನ ನೆನೆಸ್ಬೇಕು. ಯಾಕಂದ್ರೆ ಇವ್ರು ಹಣತೆಯಾಗಿ, ಬತ್ತಿಯಾಗಿ, ಎಣ್ಣೆಯಾಗಿ ನಮಗೆಲ್ಲ ಸಹಕಾರ ನೀಡ್ಯಾರ. ಅವರಿಗೆ ತುಂಬಾ ಜೋರಾದ ಒಂದು ಚಪ್ಪಾಳೆ ಬರಬೇಕು. ಅತಿಥಿಗಳು ಯಾರಪ್ಪ ಅಂತಂದ್ರೆ ಶ್ರೀ ಗುರುರಾಜ್ ಜೋಶಿ, ನಿವೃತ್ತ ಶಿಕ್ಷಕರು, ಅವ್ರದೇ ಸಾನ್ನಿಧ್ಯ ಅದ. ಯಾಕಂದ್ರೆ ಅವ್ರ ಮುಖ ನಾನು ನೋಡಿಲ್ಲ, ನನ್ನ ಮುಖ ಅವ್ರು ನೋಡಿಲ್ಲ. ಯಾಕಂದ್ರೆ ಇಬ್ರು ಅಪರಿಚಿತರು. ನಾವು ಶಿವಪಾಲಿ ಅವರು ಹಿಂಗೊಂದು ಕಾರ್ಯಕ್ರಮ ಮಾಡೋದೈತಿ, ಶಿವಪಾಲಿ ಅವರ ನಮ್ಮೂರಾಗ ಕಾರ್ಯಕ್ರಮ ಆಗ್ಬೇಕಾಗಿತ್ತು, ಆಗಿಲ್ಲ. ಹಿಪ್ಪರಗಿ ಒಳಗದು ಎಲ್ಲ ಕಾರ್ಯಕ್ರಮ ಮುಗ್ದಾವು. ಆದ್ರೆ ಈ ಊರಿಗೆ.